ಮಳೆಗಾಲ ಈಗಾಗಲೇ ಸ್ಟಾರ್ಟ್ ಆಗಿದೆ. ಜೋರಾಗಿ ಮಳೆ ಬರ್ತಾ ಇರಬೇಕಾದ್ರೆ ಸಂಜೆಗೆ ಚಹಾದ ಜೊತೆಗೆ ಏನಾದರೂ ಬಿಸಿ ಬಿಸಿಯಾಗಿ ಕುರುಕುರು ತಿಂಡಿ ಇದ್ರೆ ಇಷ್ಟ ಆಗ್ತದೆ. ಇವತ್ತಿನ ವಿಡಿಯೋದಲ್ಲಿ ಆರೋಗ್ಯಕರವಾದ ಒಂದು ಸಂಜೆಯ ತಿಂಡಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಮಸ್ಕಾರ, ನಾನು ಪವಿತ್ರ ಭಾಗವತ್, Mrs Bhagavath ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಮೊದಲಿಗೆ ನಾನಿಲ್ಲಿ ಕೆಂಪು ಹೊನಗೊನೆ ಸೊಪ್ಪನ್ನು ಕುಯ್ಲಿಕ್ಕೆ ಬಂದಿದ್ದೇನೆ. ತುಂಬ ಚೆನ್ನಾಗಿ ಬೆಳೆದಿದೆ, ಮಳೆ ಬಂದ ಮೇಲೆ ಚೆನ್ನಾಗಿ ಚಿಗುರು ಬಂದಿದೆ. ಈಗ ಇದನ್ನೆಲ್ಲ ಕುಯ್ದು ತಂದು ಚೆನ್ನಾಗಿ ತೊಳೆದು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಬೌಲಲ್ಲಿ ಹಾಕೊಳ್ತಾ ಇದ್ದೇನೆ. ಅದರ ಜೊತೆಗೆ ಒಂದು ದೊಡ್ಡ ಈರುಳ್ಳಿಯನ್ನ ಚಿಕ್ಕದಾಗಿ ಕಟ್ ಮಾಡಿ ಇದನ್ನ ಹಾಕಿದ್ದೇನೆ. ನಂತರ ತುರಿದಿರುವ ಸ್ವಲ್ಪ ಕ್ಯಾರೆಟನ್ನು ಹಾಕೊಳ್ತಾ ಇದ್ದೇನೆ. ನಂತರ ತುರಿದಿರುವ ಆಲೂಗಡ್ಡೆಯನ್ನು ಕೂಡ ಇದಕ್ಕೆ ಹಾಕೊಳ್ತಾ ಇದ್ದೇನೆ. ಆಲೂಗಡ್ಡೆಯನ್ನು ತುರಿದು ನೀರಿನಲ್ಲಿ ಹಾಕಿ ಇಟ್ಕೊಂಡಿದ್ದೆ, ನೀರನ್ನ ತೆಗೆದು ಇದಕ್ಕೆ ಹಾಕೊಳ್ತಾ ಇದ್ದೇನೆ. ತರಕಾರಿಗಳನ್ನೆಲ್ಲ ಹಾಕಿ ಸೊಪ್ಪಿನ ಜೊತೆಗೆ ಮಾಡುವಂತಹ ಈ ತಿಂಡಿ ತುಂಬಾನೇ ಚೆನ್ನಾಗಾಗಿರ್ತದೆ. ತುಂಬಾ ವಿಭಿನ್ನವಾಗಿ ಮಾಡ್ತಾ ಇದ್ದೇನೆ ಇದನ್ನ. ನೀವು ಯಾವಾಗ್ಲೂ ನೋಡಿರ್ಲಿಕ್ಕೂ ಇಲ್ಲ, ತಿಂದಿರ್ಲಿಕ್ಕೂ ಇಲ್ಲ. ಖಂಡಿತ ಪೂರ್ಣ ವಿಡಿಯೋವನ್ನ ನೋಡಿ ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿ. ಈಗ ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡಿರುವ ಕ್ಯಾಬೇಜನ್ನು ಹಾಕೊಳ್ತಾ ಇದ್ದೇನೆ. ತುಂಬಾ ತುರಿ ಆಗಿದೆ, ಹಾಗಾಗಿ ಸ್ವಲ್ಪ ಬಿಟ್ಟು ನೋಡ್ಕೊಳ್ತೇನೆ ಎಷ್ಟು ಬೇಕು ಅಂತ ನೋಡ್ಕೊಂಡು ಇದಕ್ಕೆ ಸೇರಿಸ್ಕೊಳ್ಳುವ ಅಂತ ಸ್ವಲ್ಪ ಮಾತ್ರ ಹಾಕೊಂಡಿದ್ದೇನೆ. ಕಲಸಿದಾಗ ಗೊತ್ತಾಗ್ತದೆ ಎಷ್ಟಾಯ್ತು ಅಂತ. ನಂತರ ಬೇಕಾದ್ರೆ ಮತ್ತೆ ಸೇರಿಸ್ಬೋದು ಅಂತ ಸ್ವಲ್ಪ ಬಿಟ್ಕೊಂಡಿದ್ದೇನೆ. ಈಗ ಇದಕ್ಕೆ ಉಪ್ಪನ್ನು ಹಾಕಿ ಇಟ್ಕೊಳ್ತಾ ಇದ್ದೇನೆ. ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಸಿ ಇದನ್ನ ಒಂದು ಐದರಿಂದ ಹತ್ತು ನಿಮಿಷ ಇಡಬೇಕು. ಆಗ ಈ ಈರುಳ್ಳಿದು ಕ್ಯಾಬೇಜಲ್ಲಿ ಇರುವಂತಹ ತರಕಾರಿಯಲ್ಲಿ ಇರುವಂತಹ ನೀರೆಲ್ಲ ಬಿಟ್ಕೊಳ್ತದೆ. ಅದೇ ನೀರಿನಲ್ಲಿ ನಂತರ ಹಿಟ್ಟನ್ನು ಹಾಕಿ ಕಲಸ್ಕೊಂಡ್ರೆ ಆಯ್ತು. ಹಾಗಾಗಿ ಮೊದಲಿಗೆ ಉಪ್ಪನ್ನು ಹಾಕಿ ಒಂದು ಹತ್ತು ನಿಮಿಷ ಕಲಸಿ ಪಕ್ಕಕ್ಕೆ ಇಟ್ಕೊಳ್ತೇನೆ. ಇದು ಸ್ವಲ್ಪ ಮತ್ತೆ ಕ್ಯಾಬೇಜ್ ಹಿಡಿತದೆ ಅಂತ ಅನ್ಸಿದ್ರಿಂದ ಮತ್ತೆ ಪೂರ್ಣ ಕಟ್ ಮಾಡಿದ್ದನ್ನು ಇದಕ್ಕೆ ಹಾಕೊಂಡಿದ್ದೇನೆ. ಸೊಪ್ಪು ತರಕಾರಿ ಎಲ್ಲ ಹಾಕಿ ಮಾಡುವಂಥದ್ದು ಇದು ತುಂಬ ಆರೋಗ್ಯಕರವಾಗಿರ್ತದೆ. ಮಕ್ಕಳಿಗಂತೂ ತುಂಬಾನೇ ಒಳ್ಳೇದಂತಾನೆ ಹೇಳ್ಬೋದು. ಹೊನಗೊನೆ ಸೊಪ್ಪು ನಿಮಗೆ ಸಿಕ್ಕಿಲ್ಲ ಅಂದರೆ ಬದಲಿಗೆ ಪಾಲಕೋ ಮೆಂತೆನೋ ಯಾವುದಾದ್ರೂ ಹಾಕೊಳ್ಬೋದು. ಈಗ ಒಂದು ಬೌಲಲ್ಲಿ ಕಾಲು ಕಪ್ ಆಗುವಷ್ಟು ಚಿರೋಟಿ ರವೆಯನ್ನು ಹಾಕಿದ್ದೇನೆ. ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕೊಂಡಿದ್ದೇನೆ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅಗತ್ಯ ಇರುವಷ್ಟು ನೀರನ್ನು ಹಾಕಿ ಕಲಿಸ್ಕೊಳ್ಬೇಕು. ಒಂದು ಲೋಟ ಗೋಧಿ ಹಿಟ್ಟಿಗೆ ಅರ್ಧ ಲೋಟದಷ್ಟು ನೀರನ್ನು ಹಾಕಿದ್ರೆ ಸರಿಯಾಗಿ ಆಗ್ತದೆ. ನೋಡ್ಕೊಂಡು ಬೇಕಾದ್ರೆ ಹಾಕ್ಕೊಳ್ಬೋದು. ಚಿರೋಟಿ ರವೆ ಎಲ್ಲ ಹಾಕಿದ್ರಿಂದ ಅರ್ಧ ಲೋಟ ಅರ್ಧ ಮತ್ತೊಂದು ಸ್ವಲ್ಪ ಜಾಸ್ತಿ ಹಿಡಿಸ್ತದೆ. ಚೆನ್ನಾಗಿ ಕಲಸಿಟ್ಕೊಳ್ಬೇಕು. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಪೂರಿ ಹಿಟ್ಟಿನ ಹದದಲ್ಲಿ ಇದನ್ನು ಕಲಸಿಟ್ಕೊಳ್ಳೋದು ಒಳ್ಳೇದು. ಈ ರೀತಿ ಗಟ್ಟಿಯಾಗಿ ಕಲಸಿಟ್ಕೊಂಡಿದ್ದೇನೆ. ಒಂದು ಹತ್ತು ನಿಮಿಷ ನೆಂದರೂ ತೊಂದರೆ ಇಲ್ಲ, ಅಥವಾ ದಿಢೀರಾಗಿ ಮಾಡೋದಾದ್ರೂ ಮಾಡ್ಬೋದು. ಇಲ್ಲಿ ಕ್ಯಾಬೇಜಿಗೆಲ್ಲ ಉಪ್ಪು ಹಾಕಿಟ್ಟಿದ್ದೇನೆಲ್ಲ, ನೀರು ಒಡೆದಿದೆ. ಈಗ ಇದಕ್ಕೆ ಗರಂ ಮಸಾಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಖಾರದ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ.
ಹಾಗೆ ಹುಳಿಗೆ ನಾನಿಲ್ಲಿ ಆಮ್ಚೂರ್ ಪೌಡ್ರನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ, ಅಥವಾ ಲಿಂಬೆಹಣ್ಣಿನ ರಸವನ್ನು ಬೇಕಾದರೆ ಹಾಕ್ಕೊಳ್ಬೋದು. ನಂತರ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಅರ್ಧ ಕಪ್ ಆಗುವಷ್ಟು ಹಿಟ್ಟನ್ನು ಹಾಕಿದ್ದೇನೆ ಮೊದಲಿಗೆ. ನೋಡಿಕೊಂಡು ಮತ್ತೆ ಬೇಕಾದರೆ ನೀರಾಯಿತು ಅಂತ ಅನಿಸಿದರೆ ಸ್ವಲ್ಪ ಹಾಕ್ಕೊಳ್ಬೋದು. ತುಂಬ ಗಟ್ಟಿಯಾಗಿ ಕಲಸೋದು ಬೇಡ ಇದನ್ನು, ಸ್ವಲ್ಪ ನೀರು ನೀರಾಗಿ ಇರಬೇಕು. ಸೊಪ್ಪಿನ ಜೊತೆಗೆ ಹಿಟ್ಟು ಹೊಂದಾಣಿಕೆ ಆಗಬೇಕು, ಅಷ್ಟು ಪ್ರಮಾಣದಲ್ಲಿ ಹಿಟ್ಟನ್ನು ಹಾಕ್ಕೊಳ್ಬೇಕು ಅಷ್ಟೇ. ನೀವು ನೋಡ್ಕೊಂಡು ನೋಡ್ಕೊಂಡು ಸೇರಿಸ್ಕೊಳ್ಬೋದು, ಇಷ್ಟೇ ಹಾಕಬೇಕು ಹಾಗೇನೂ ಇಲ್ಲ. ಉತ್ತರ ಭಾರತದ ಕಡೆ ಚೀಲ ಅಂತ ಒಂದು ರೆಸಿಪಿಯನ್ನು ಮಾಡ್ತಾರೆ. ಸ್ವಲ್ಪ ಆ ಹದದಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋದು ಒಳ್ಳೆಯದು. ಅಷ್ಟು ನೀರಾಗಿ ಅಲ್ಲ ಅಂದರೂ ಸ್ವಲ್ಪ ಆ ಹದದಲ್ಲಿ ಹಿಟ್ಟು ತರಕಾರಿ ಎಲ್ಲ ಮಿಕ್ಸ್ ಆಗಿರುವ ಹಾಗೆ ರೆಡಿ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಕಲಿಸ್ಕೊಂಡಿದ್ದೇನೆ. ಮತ್ತು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ತೆಳ್ಳಗೆ ಇದೆ ಅಂತ ಅನಿಸ್ತಾ ಇದೆ. ಈ ರೊಟ್ಟಿ ಹಿಟ್ಟನ್ನೆಲ್ಲ ಮಾಡ್ತೇವಲ್ಲ ನಾವು, ಆ ರೀತಿ ಮಾಡಿಕೊಂಡ್ರೂ ಆಗ್ತದೆ. ಈ ರೀತಿ ಮಾಡಿ ಪಕ್ಕಕ್ಕೆ ಇಟ್ಕೊಳ್ತೇನೆ. ಈಗ ಗೋಧಿ ಹಿಟ್ಟು ಕೂಡ ನೆನೆಸಿಟ್ಟಿದ್ದು ಚೆನ್ನಾಗಿ ನೆಂದಿದೆ. ಇದರಲ್ಲಿ ದೊಡ್ಡ ದೊಡ್ಡ ಸೈಜಿನ ನಾಲ್ಕು ಉಂಡೆಗಳನ್ನು ಮಾಡ್ಕೊಂಡಿದ್ದೇನೆ. ಇದನ್ನು ರೌಂಡಾಗಿ ಲಟ್ಟಿಸೋದು ಬೇಡ, ಸ್ವಲ್ಪ ಉದ್ದವಾಗಿ ಲಟ್ಟಿಸ್ಕೊಳ್ಬೇಕು. ಈ ರೀತಿ ಉದ್ದಕ್ಕೆ ಲಟ್ಟಿಸಿದಾಗ ಅದನ್ನು ನಂತರ ಫೋಲ್ಡ್ ಮಾಡಲಿಕ್ಕಿದೆ, ಆಗ ಸುಲಭ ಆಗ್ತದೆ. ನೀವು ಸಮೋಸವನ್ನೆಲ್ಲ ತಿಂದಿರ್ಬೋದು, ಕಚೋರಿಯನ್ನು ತಿಂದಿರ್ಬೋದು, ಆದರೆ ಈ ತಿಂಡಿಯನ್ನು ಖಂಡಿತ ತಿಂದಿರ್ಲಿಕ್ಕೆ ಚಾನ್ಸೇ ಇಲ್ಲ. ಯಾವ ಹೋಟೆಲಲ್ಲಿ ಕೂಡ ಸಿಗೋದಿಲ್ಲ. ಖಂಡಿತ ಒಮ್ಮೆ ಆದರೂ ಈ ರೆಸಿಪಿಯನ್ನು ಮಾಡಿ ನೋಡಿ. ಇದಕ್ಕೆ ನಾನು ಹೆಸರೇನು ಇಟ್ಟಿಲ್ಲ, ಇದಕ್ಕೊಂದು ಸೂಕ್ತವಾದ ಹೆಸರನ್ನು ನೀವೇ ತಿಳಿಸಿ. ಈ ರೀತಿ ಉದ್ದವಾಗಿ ಸ್ವಲ್ಪ ದಪ್ಪವಾಗಿ ಲಟ್ಟಿಸಿ ಇಟ್ಕೊಂಡಿದ್ದೇನೆ. ಇಲ್ಲಿ ಹಿಟ್ಟು ಈ ಹದದಲ್ಲಿ ಇದೆ. ಕಲಸಿಟ್ರೆ ಮತ್ತೆ ಸ್ವಲ್ಪ ನೀರನ್ನು ಬಿಟ್ಕೊಂಡಿದೆ, ಇದು ಮೆತ್ತ ಮೆತ್ತಗೆ ಇದೆ. ರೊಟ್ಟಿ ಎಲ್ಲ ತಟ್ಟಲಿಕ್ಕೆ ಬರುವ ಹದದಲ್ಲಿ ಇದೆ. ದೊಡ್ಡ ಚಮಚದಲ್ಲಿ ಒಂದು ನಾಲ್ಕೈದು ಟೇಬಲ್ ಚಮಚ ಆಗುವಷ್ಟು ಹಿಟ್ಟನ್ನು ಹಾಕಿ ಚೆನ್ನಾಗಿ ಆ ಕಡೆ ಈ ಕಡೆಯಿಂದೆಲ್ಲ ಮಡಿಸಿ ರೋಲನ್ನು ಮಾಡಿ ಇಟ್ಕೊಂಡಿದ್ದೇನೆ. ಈಗ ಒಂದು ಇಡ್ಲಿ ಪಾತ್ರೆಯ ತಟ್ಟೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಸವರಿ ಇಟ್ಕೊಳ್ತಾ ಇದ್ದೇನೆ. ಇದನ್ನು ಹಬೆಯಲ್ಲಿ ಬೇಯಿಸ್ಕೊಳ್ಬೇಕು. ಈ ರೀತಿಯಾಗಿ ನೀರನ್ನು ಈಗಾಗಲೇ ಇಡ್ಲಿ ಪಾತ್ರೆಯಲ್ಲಿ ಕಾಯಲಿಕ್ಕೆ ಇಟ್ಟಿದ್ದೆ. ಅದರಲ್ಲಿ ತಟ್ಟೆಯನ್ನು ಇಟ್ಟು ಮಾಡಿರುವ ರೋಲ್ಗಳನ್ನು ಇದರೊಳಗಡೆ ಇಟ್ಟು ಬೇಯಿಸ್ಕೊಳ್ತೇನೆ. ನಾನು ಒಂದರ ಮೇಲೆ ಒಂದನ್ನು ಇಟ್ಕೊಳ್ತಾ ಇದ್ದೇನೆ. ಸ್ವಲ್ಪ ಅಂಟ್ಕೊಳ್ಳುವ ಸಾಧ್ಯತೆ ಇರ್ತದೆ. ಇನ್ನೊಂದು ಅಂತರವನ್ನು ಹಾಕಿ ಸಪ್ರೇಟ್ ಮಾಡಿ ಇಟ್ಕೊಳ್ಳೋದು ಒಳ್ಳೆಯದು, ಅಥವಾ ಮಧ್ಯೆ ಒಂದು ಬಾಳೆ ಎಲೆ ಹಾಕಿದ್ರು ಆಗ್ತಿತ್ತು. ನಾನು ಸ್ವಲ್ಪ ಮಿಸ್ಟೇಕನ್ನು ಮಾಡಿದೆ. ಆದರೂ ಸ್ವಲ್ಪ ತಣ್ಣಗಾದ ನಂತರ ತೆಗಿಲಿಕ್ಕೆ ಬಂತು. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆ ಒಳಗಡೆ ಹಿಟ್ಟೆಲ್ಲ ಚೆನ್ನಾಗಿ ಬೇಯೋ ತನಕ ಬೇಯಿಸ್ಕೊಂಡ್ರಾಯ್ತು. ಅದು ಹಸಿ ಸ್ವಲ್ಪ ಉಳಿದ್ರೂ ತೊಂದರೆ ಇಲ್ಲ. ನಂತರ ಇದನ್ನು ನಾವು ಕಾವಲಿಗೆ ಇಡಲಿಕ್ಕೆ ಇದೆ, ಹಾಗಾಗಿ ಸ್ವಲ್ಪ ಅಲ್ಪ ಸ್ವಲ್ಪ ಉಳಿದ್ರೆ ತೊಂದರೆ ಇಲ್ಲ. ಸಂಪೂರ್ಣ ಗಟ್ಟಿಯಾಗಿ ಆಗಬೇಕು ಅಂತಿಲ್ಲ, ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೊಳ್ಳೋದು ಒಳ್ಳೆಯದು. ಎಲ್ಲ ಬೆಂದು ತಣ್ಣಗಾದ ನಂತರ ಈ ರೀತಿ ಕಟ್ ಮಾಡ್ಕೊಂಡಿದ್ದೇನೆ ನಾನು. ನಂತರ ಒಂದು ಕಾವಲಿಯನ್ನು ಬಿಸಿಗಿಟ್ಟು ಅದರಲ್ಲಿ ಎಣ್ಣೆಯನ್ನು ಹಾಕಿ ಎರಡು ಕಡೆ ರೋಸ್ಟನ್ನು ಮಾಡ್ಕೊಳ್ತೇನೆ. ನಿಮಗೆ ಡೀಪ್ ಫ್ರೈ ಮಾಡೋದು ಇಷ್ಟ ಅಂತಿದ್ರೆ ಹಾಗೆ ಕೂಡ ಮಾಡ್ಕೊಳ್ಬೋದು. ಆದರೆ ಇದನ್ನು ಶಾಲೋ ಫ್ರೈ ಮಾಡಿದರೆ ಆರೋಗ್ಯಕ್ಕೂ ಒಳ್ಳೆಯದು. ಸ್ವಲ್ಪ ಎಣ್ಣೆಯನ್ನು ಹಾಕಿ ಬಿಸಿ ಮಾಡಿದಾಗ ತಿನ್ನಲಿಕ್ಕೆ ರುಚಿ ಆಗ್ತದೆ. ಗೋಧಿ ಹಿಟ್ಟನ್ನು ಹೊರಗಡೆ ಲೇಯರ್ ಏನಿದೆ ಅದು ಗರಿ ಕೂಡ ಆಗ್ತದೆ, ಆಗ ತಿನ್ನಲಿಕ್ಕೆ ಚೆನ್ನಾಗಾಗ್ತದೆ. ತುಂಬಾ ಆರೋಗ್ಯಕರವಾದ ರೆಸಿಪಿ ಇದು, ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ಈಗಾಗಲೇ ಹೇಳಿದ ಹಾಗೆ ಹೊನಗೊನೆ ಸೊಪ್ಪಿನ ಬದಲಿಗೆ ನೀವು ನುಗ್ಗೆ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಯಾವುದೇ ಹರವೆ ಸೊಪ್ಪು ಯಾವುದನ್ನು ಬೇಕಾದರೂ ಹಾಕ್ಕೊಳ್ಬೋದು. ಹೊನಗೊನೆ ಸೊಪ್ಪು ಇದ್ದರೆ ತುಂಬಾ ಒಳ್ಳೆಯದು ಆರೋಗ್ಯದ ದೃಷ್ಟಿಯಿಂದ. ಹಾಗಾಗಿ ನಾವು ಮನೆಯಲ್ಲಿ ಇದ್ದಿದ್ದನ್ನೇ ಬಳಸ್ಕೊಂಡು ಈ ರೆಸಿಪಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಮತ್ತೆ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಇದನ್ನು ಬೇಯಿಸ್ಕೊಳ್ತಾ ಇದ್ದೇನೆ. ಎಲ್ಲ ಕಡೆಗೂ ನಾಲ್ಕು ಸೈಡು ಇದನ್ನು ಬೇಯಿಸ್ಕೊಳ್ಬೇಕು. ಎರಡು ಭಾಗದಲ್ಲಿ ಮಾತ್ರ ಬೇಯಿಸ್ಕೊಂಡ್ರೆ ಗೋಧಿ ಹಿಟ್ಟಿದ್ದು ಭಾಗ ಗರಿ ಆಗೋದಿಲ್ಲ. ಹಾಗಾಗಿ ಅದನ್ನು ತಿರುವಿ ತಿರುವಿ ಇಟ್ಟು ನಾನು ಬೇಯಿಸ್ಕೊಳ್ತಾ ಇದ್ದೇನೆ. ಎಣ್ಣೆಯಲ್ಲಿ ಹಾಕಿದರೆ ಪಟ್ ಅಂತ ರೆಡಿ ಆಗ್ತದೆ. ಹೊರಗಡೆ ಲೇಯರ್ ಬೇಯಲಿಕ್ಕೆ ಮಾತ್ರ ಬಾಕಿ ಇರೋದು. ಒಮ್ಮೆ ಬೆಂದಾಗಿದೆ, ಆದರೆ ಅದು ಗರಿ ಆಗಬೇಕು ಅಂದರೆ ಸ್ವಲ್ಪ ಹೊತ್ತು ಇದನ್ನು ಈ ರೀತಿ ತಿರುವಿ ಹಾಕಿ ಬೇಯಿಸ್ಕೊಳ್ಳೋದು ಒಳ್ಳೆಯದು. ರುಚಿ ರುಚಿಯಾದ ಒಂದು ಸಂಜೆಯ ತಿಂಡಿ ರೆಡಿಯಾಗಿದೆ. ಇವತ್ತಿನ ಈ ಹೊಸ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಯಾವ ರೀತಿಯಾಗಿ ಬಂದಿದೆ ಅಂತ ನೋಡ್ಬೋದು. ಟೊಮೆಟೊ ಕೆಚಪ್ ಜೊತೆ ಇದನ್ನ ಸರ್ವ್ ಮಾಡಿದರೆ ತುಂಬಾನೇ ಚೆನ್ನಾಗಾಗ್ತದೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಖಂಡಿತ ಟ್ರೈ ಮಾಡಿ. ಇದೇ ರೀತಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.